ನಮಸ್ತೆ ಟಿವಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋ ಫೈನಾನ್ಸ್ನ ಹಾವಳಿ ಹೆಚ್ಚಾದರೆ ಮತ್ತೊಂದು ಕಡೆ ರಾಷ್ಟೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕನೂರು ಮತ್ತು ಯಲಬುರ್ಗ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಮರು ಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಮೇಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಚಮಾವಣೆಗೊಂಡ ವಿವಿಧ ಸ್ವರೂಪದ ಹಣವನ್ನು ಮರು ಸಾಲಕ್ಕೆ ಮುರಿದುಕೊಟ್ಟಿದ್ದಾರೆ ಈ ಹಣ ಅಲ್ಲದೆ ಗೃಹಲಕ್ಷ್ಮಿ ಬರುವ ಹಣಕ್ಕೂ ಬ್ಯಾಂಕ್ ಅಧಿಕಾರಿಗಳು ಕಣ್ಣಾಕಿ ರೈತರಿಗೆ ಮೇಲಿಂದ ಮೇಲೆ ಕಿರುಕುಳ ಕೊಡ್ತಾ ಇದ್ದಾರೆ ಈ ಕಿರುಕುಳಕ್ಕೆ ರೈತರು ಬೇಸತ್ತು ಏನಾದರೂ ಅನಾಹುತ ಮಾಡಿಕೊಂಡ್ರೆ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗಬೇಕಾಗುತ್ತೆ ಎಂದಿದ್ದಾರೆ ಈ ಕಿರುಕುಳದಿಂದ ಬೇಸತ್ತಿರುವ ರೈತರನ್ನ ಉಳಿಸಿಕೊಳ್ಳಲು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಕೂಡಲೇ ರಾಜ್ಯದ ರೈತರಿಗೆ ಬಡ್ಡಿ ರಹಿತ ಎರಡು ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಹಿಂದೆ ಡಿಸೆಂಬರ್ ಹದಿನೈದರಂದು ರೋಣ ಕಾರ್ಯಕ್ರಮದಲ್ಲಿ ಈ ಮನವಿ ಸಲ್ಲಿಸಿದ್ದಾರೆ ನಂತರ ಸ್ಥಳೀಯ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಯಲಬುರ್ಗ ಶಾಸಕರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದರೂ ಕೂಡ ಮನವಿಗೆ ಈ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ರೈತರ ಸಾಲ ಮನ್ನಾ ಮಾಡಲು ಯಾರೂ ಕೂಡ ಮುಂದಾಗಿಲ್ಲ ಇವರು ರೈತರು ಬೆನ್ನೆಲುಬು ಎಂದು ಸಭೆಯಲ್ಲಿ ಹೇಳಿಕೊಳ್ಳುವವರು ವಿಧಾನಸೌಧದಲ್ಲಿ ರೈತರ ಸಾಲದ ಬಗ್ಗೆ ಒಬ್ಬರು ಕೂಡ ಚರ್ಚೆ ಮಾಡಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಕೂಡಲೇ ಬಡ್ಡಿ ರಹಿತ ಎರಡು ಲಕ್ಷದವರೆಗೆ ರೈತರ ಸಾಲವನ್ನು ಮಾಡಬೇಕು ಅಂತ ರತ್ನ ಭಾರತ ರೈತ ಸಂಘದ ಅಧ್ಯಕ್ಷರಾದ ಬಸವರಾಜ್ ಯೋಗಕನವರು ಆಗ್ರಹಿಸಿದರು ಬೆಳೆ ಐದು ರಿಂದ ಹದಿನೈದು ವರ್ಷ ತನಕ ಅನ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದ ಇವತ್ತು ಬೆಳೆ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ ಇವತ್ತು ಸ ನ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ ಖರ್ಚು ಮಾಡಿದ್ರು ಖರ್ಚು ಮಾಡಿದ್ದು ಸಹಿತ ಇವತ್ತು ಹತ್ತು ಪೈಸೆ ಲಾಭ ಇಲ್ಲ ರೈತರಿಗೆ ಅಂತ ಇದ್ರ ಸಂದರ್ಭದೊಳಗೆ ಬ್ಯಾಂಕ್ ಬ್ಯಾಂಕ್ನವರು ಕೋಟ್ಲಿಂದ ನೋಟಿಸ್ ಕಳ್ಸಾ ಅವರಿಗೆ. ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸೋಕೈತಾರೆ ಅವ್ರು ಕಟ್ಟಂದ್ರೆ ಈ ಸಾಲ ಎಲ್ಲಿಂದ ಕಟ್ಟಬೇಕು ಅವ್ರಿಗೆ ಕೆಲವೊಬ್ಬರು ಬ್ಯಾಂಕ್ನವ್ರು ಏನಕ್ಕ ಕಿರ್ಕಳು ಕೊಡೋಕದು ಇಲ್ಲ ನೀವು ಹಿಂಗೆ ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮನ್ನು ಹೊರಗಾಕ್ತೀವಿ ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸಾಯ್ತಾರೆ ಕೂಡಲೇ ಇವತ್ತು ಸರ್ಕಾರ ಇವತ್ತು ಸಾಲ ಮನ್ನಾ ಮಾಡಬೇಕು ಎರಡು ಲಕ್ಷವರೆಗೆ ಆದರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ ಮೊನ್ನೆ ನೀನು ನಾನು ಮೊನ್ನೆ ಋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸರ್ತಿ ನಾನು ಮನವಿ ಸಲ್ಲಿಸ್ತೀನಿ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸೀನಿ ಇವತ್ತು ಎಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಇಲ್ಲಿವರೆಗಾದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ ಇವತ್ತು ನಾರಾಯ ನೂರ ಎಂಟು ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿದರು ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದೇ ಇವತ್ತು ಯೋಜನೆ ಅದ್ರೊಳಗಾಗ್ತಾರೆ ಎಲ್ಲ ರೈತರು ಸಾಲ ಮನ್ನೆ ಮಾಡಿದರೆ ಭಾಳ ಅಷ್ಟು ಅನುಕೂಲ ಆಗುತ್ತಂತ ಒಂದು ಈ ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತೆ ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಏನಾರು ಮಾಡಿ ಇವತ್ತು ರೈತರು ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗಬೇಕು ಒಂದು ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ ಏನೋ ಒಂದು ಹೆಚ್ಚುವರಿ ಆಯ್ತು ಅಂದ್ರೆ ನಾವು ಅದರ ಮ್ಯಾಗೆ ಇವತ್ತು ಏನೋ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನೂ ಹೊಣೆಗಾರರ ಆಗ್ಬೇಕಾಗುತ್ತಾ ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗಂಲ ಆಗ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡೋ ಅಂಥದ್ದು ಒಂದು ಸರ್ಕಾರ ಇದನ್ನ ತಗೋಬೇಕ ಕೈಯಾಗ ತಗೋಬೇಕಂತ ಅಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪಕ್ಕಳು ಈ ಮಾಧ್ಯಮ ಮೂಲಕ ನಿಮ್ಗೆ ವರದಿ ಮಾಡಿ ಹವಳಿ ಬಹಳ ಆಗಿದೆ ಅದು ಕಡಿಮೆ ಆಗುವ ಟೈಮ್ ಅಂದ್ರೆ ಇವ್ರ ರಾಷ್ಟ್ರಪತಿ ಬ್ಯಾಂಕ್ ಇದೇನ ಕಟವಾಗಿರ್ತಾರ ರೈತರ ಅಂತ ರೈತರ ಸಾಲ ಸಾಲಕ್ಕ ಇದೇನ ಬೆಳೆ ಎಮ್ಮೆ ಬಂದಿದ್ವು ಬೆಳೆ ಹಾನಿ ಮೇಯ್ದು ಗೃಹಲಕ್ಷ್ಮಿ ಹಂಗೆ ಕಲ್ರ ವೃದ್ಧಾಪಿಗತನ ಇಂಥವೆಲ್ಲ ಮುಗ್ಗಳಾಗ್ತಾರ ಇವ್ರಿಗೆ ಕಡಿವಾಣ ಹಾಕ್ಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತಾರೆ ಅಂತಂದ್ರೆ ಈಗೇನು ಈ ರೈತರ ಹವಳಿ ಇದು ಬ್ಯಾಂಕ್ ಹಳಿ ತಗಸ್ಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇವು ತಿಳ್ಕೊಳಕ್ಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಹಾಕವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆಗ್ಯವು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಆಗ್ಯವು ಇವನ್ನೆಲ್ಲ ನೋಡ್ತೀರಿ ನೀವು ಅವ್ರ ಸತ್ತಾಗಿ ಪರಿಹಾರ ಕೊಡ್ತೀರಿ ಆದ್ರೆ ತತ್ತ ಹೊಳ್ಳಿ ಬರೋಲ್ಲ ಅದಕ್ಕೆ ದಯವಿಟ್ಟು ನಾನು ವಿನಂತಿ ಅಂದ್ರೆ ಸಂಪೂರ್ಣ ರೈತರ ಸಾಲ ಬಂದು ಮನ್ನಾ ಮಾಡಿಬಿಡ್ರಿ ಅಂದಾಗ ಮಾತ್ರ ಇದು ರಾಷ್ಟ್ರೀಯ ಬ್ಯಾಂಕ್ ಯಾರು ಇವರು ಉಳಿದ ಬ್ಯಾಂಕ್ ಯಾರು ಸೆನೆಗೆ ಬರಂಗಿಲ್ಲ ಹಿಂಗಾಗಿ ಇದು ರೈತರಿಗೆ ಬಹಳ ಅನ್ಯಾಯಿ ಈ ಯಾವಾಗ ಇವಾಗ ಆತ್ಮಹತ್ಯೆ ಮಾಡಿಬಿಟ್ಟವ್ ಅದಕ್ಕೆ ಶೀಘ್ರ ಸಾಲ ಮನ್ನಾ ಮಾಡಿ ಅಂತೇಳಿ ತಮ್ಮ ಕೈ ಮುಗಿದು ನೆನ್ ಮಾಡಿ ಸಹಕಾರಿ ಕುಡ